ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸುರೇಶ್ ಬಿರಾದರ್ ಮಾತನಾಡ್ತಿರೋದು. ಇವತ್ತು ಎದಕ್ಕೆ ಬಂದಿನಪ್ಪ ಅಂತಂದ್ರೆ, ಅಂಬಾನಿ 1000 ಕರೋಡ್ ರೂಪಾಯಿ ಖರ್ಚು ಮಾಡಿ ಒಂದು ಮದಿ ಮಾಡ್ಯಾನ. ಆ ಮದಿ ಒಳಗೆ ಬಾಲಿವುಡ್ ಇಂಡಸ್ಟ್ರಿದವ್ರಿಗ್ರ ಅದಕ್ಕೆ ಎಂಟರ್ಟೈನ್ಮೆಂಟ್ ಮಾಡ್ಕೊಳಕಂತ ಇಟ್ಕೊಂಡಾನ. ಆ ಮದಿ ಒಳಗೆ ಬಂದವ್ರಿಗೆ ಎಲ್ಲರಿಗೆ ಎಂಟರ್ಟೈನ್ಮೆಂಟ್ ಕೊಡಬೇಕು ಅವರು ಅಂತ. ಈ ಪೋಸ್ಟ್ ಎಷ್ಟು ಚಲೋ ಹೇಳ್ಯಾದ ನೋಡ್ರಿ. ಪೂಜೆ ಭೀ ಮಾಡ್ತಾನಂತ, ದಾನ ಭೀ ಮಾಡ್ತಾನಂತ, ಮತ್ತು ಎಲ್ಲಿ ದೇವ್ರು ಅನ್ಕೋತಾರ ಅಂತ ತಿಳ್ಕೊಂಡು ಪಾಪ ಭೀ ಮಾಡ್ತಾನಂತ ನೋಡ್ರಿ.
Correct, correct.
ಇಲ್ಲಿ ಬಂದು ಕುಂತಿದ್ದು ನೋಡಿದಾಗ್ರ ನಮ್ಮ ಹಳ್ಳಿ ಕಡೆಂದು ಮದಿಗಳು ನೆನ್ಪು ಬರ್ತಾವಪ್ಪ. ಎಲ್ಲರೂ ಊಟ ಮಾಡಪ್ಪರಿ ಕೆಳಗೆ ಕುಂದ್ರದು, ಮತ್ತು ಹಾಗೆ ಯಾರ್ಯಾರು ಬಂದರು ಯಾರ್ಯಾರು ಹೋದರು ಎಲ್ಲ ನೋಡ್ಕೊಂಬೋದು. ಇವ್ರಿಗ್ರ ಯಾರು ದೊಡ್ಡ ಮಂದಿ ಬಂದು ಮಾತಾಡಲ್ಲ, ಯಾಕಂದ್ರೆ ಅವ್ರು ಇವ್ರಕ್ಕಿಂತ ರಿಚ್ ಇರ್ತಾರೆ, ಅವ್ರು ಯಾಕೆ ಇವ್ರ ಬಲ್ಲಿ ಬಂದು ಮಾತಾಡ್ತಾರೆ ಅಂತ ಅನಿಸ್ತದೆ. ಹಾಗೆ ಇದು ಕುಣ್ಯದು ನೋಡಿದಾಗ ಒಂದು ನೆನ್ಪು ಬರ್ತದೆ. SRK ಒಂದು ಇಂಟರ್ವ್ಯೂದಾಗ ಹೇಳಿರ್ತಾನೆ ಏನಂತ, ನಾ ಸಲ್ಮಾನ್ ಖಾನ ಮತ್ತು ಅಮೀರ್ ಖಾನ ನಾನು ಮೂವರು ಕಲ್ತು ಒಂದು ಏನಾರ ಮೂವಿ ಮಾಡಿದ್ರು ಅಂದ್ರೆ ಯಾರ ಆ ಮೂವಿ ಸೈನ್ ಹಾಕ್ತಾ ಹಾಕ್ತಾನೆ ಅವ್ರು ಏನು ಮಾಡ್ಬೇಕಂದ್ರೆ ಚಡ್ಡಿ ಬನಿಯನ್ ಮಾರ್ಕೋಬೇಕಂತ. ನೋಡು ಭಾಯ್ ಅಂಬಾನಿ ನೋಡಿ, ನಿಮ್ಮ ಮೂವರಿಗೂ ಚಡ್ಡಿ ಬನಿಯನ್ ಏನು ಮಾರಕದ ಹತ್ತಲ್ಲ ಅವ್ನಿಗೆ. ಅವ್ನು ಖಾಲಿ ಒಂದು ಸುಮ್ಮನೆ ನನ್ನ ಅನ್ಸೋ ಮಟ್ಟಿಗೆ ಒಂದು ಗಂಟದ ಇನ್ಕಮ್ದಾಗ ನಿಮ್ಮ ಮೂಗರಿಗೆ ಕುಣ್ಸ್ಯಾನ ಅಂತ ಅನಿಸ್ತದೆ. ಅದಕ್ಕೆ ಹಂಗೆ ಮಾತಾಡ್ಲಕ್ಕೆ ಹೋಗ್ಬಾರ್ದು ಯಾರಿಗೆ ಭೀ ಒಟ್ಟು ಆ್ಯಟಿಟ್ಯೂಡ್ಲಿಂದ. ಶಾರುಖ್ ಖಾನ್ ಫ್ಯಾನ್ ನಾನು ಇದ್ದೀನಿ. ಮಾತಾಡ್ತಾ ಮಾತಾಡ್ತಾ ಶಾರುಖ್ ಖಾನ್ ಬಾಯಿ ತಪ್ಪಿ ಏನೇನೋ ಮಾತಾಡ್ತಾರೆ. ರಾಮ್ ಚರಣ್ಗೂ ಇಡ್ಲಿ ರಾಮ್ ಚರಣ್ ಅಂತ ಕರೆದಿದ್ದು ಭಾಳ ದೊಡ್ಡ ತಪ್ಪು ಮಾಡ್ಯಾನ. ಬೈ ಸಲ್ಮಾನ್ ಖಾನ್ ಬೈ ಏಟ್ ಆ್ಯಟಿಟ್ಯೂಡ್ ತೋರಿಸ್ತಾನ. ಇಲ್ಲಿ ಅನಂತ್ ಅಂಬಾನಿ ಹಿಂದೆ ಕುಣ್ಯತಾನ ಬೈ. ಏನು ಜೂನಿಯರ್ ಆರ್ಟಿಸ್ಟ್ ಮಾಡಾಕ್ಯಾರ. ಕ್ರಿಕೆಟರ್ಸ್ಗಳ್ದು ತೋರಿಸ್ಲತ್ತಾರ, ಕ್ರಿಕೆಟರ್ಸ್ ಎಲ್ಲ ಎಂಟ್ರಿ ಕೊಟ್ಟಾರ ಅನಂತ್ ಅಂಬಾನಿದು ಪ್ರೀ ವೆಡ್ಡಿಂಗ್ ದಿವಸ. ಆದರೂ ಅದ್ರಾಗ ಘಮಂಡ್ ಏನದಪ್ಪ ಅಂತಂದ್ರೆ ಚೀಕು ಭಾಯ್ ಮಾತ್ರ ಬಂದಿಲ್ಲ.
को एक ही चीज का घमंड है, मैंने कहा काहे का?
ಯಾವ ವೆಡ್ಡಿಂಗಿಗೂ
कहता अंबानियों की शादी में ना जाने का।
ಇನ್ನೂ ತನಕ ಬಂದಿಲ್ಲ. ಒಂದು ರೇಂಜ್ ಮೇಂಟೈನ್ ಮಾಡ್ಯಾನ ಬೈ, ಎದಕ್ಕೆ ಬಂದಿಲ್ಲ ಅನ್ನೋ ಗೊತ್ತಿಲ್ಲ ನನಗೆ. ಬೈ ಅಂಬಾನಿ ದಿಲ್ಜಿತ್ ದುಸಾಂಜ್ಗೆ ಜೆಟ್ ಕಳ್ಸ್ಯಾನಂತ, ಪ್ರೈವೇಟ್ ಜೆಟ್ಟು. ಮತ್ತು RK ಮತ್ತು SRKಗೆ, ರಣವೀರ್ ಕಪೂರ್ ಮತ್ತು ಶಾರುಖ್ ಖಾನ್ಗೆ ಏನಪ್ಪ ಅಂದ್ರೆ ರೋಲ್ಸ್ ರಾಯ್ಸ್ ಕಳಿಸಿ ಉಳಿದಿರೋ ಎಲ್ಲ ಸೆಲೆಬ್ರಿಟಿಗಳಿಗೆಲ್ಲ ಬಸ್ನಾಗ ತುಂಬಿ ಮದಿಗೆ ಬಾ ಅಂದನಂತ. ಇದು ನೋಡ್ಲತ್ತಾರ ಇಟ್ಟು ನಗು ಹೊಂಟದ by. This is not fair bhai, this is not. ಈ ಬಸ್ನಾಗ ತುಂಬ ಮದಿಗೆ ಬರೋದೆಲ್ಲ ನಮ್ಮ ಕಡೆ ಭೀ ಏನೇನು ನಡ್ದದು. ಹಳ್ಳಿ ಕಡೆ ಏನಾದ್ರೂ ಭೀ ಲಾರ್ಯಾಗ ಬಸ್ನಾಗ ಬರ್ತಾರೆ ಬೈ ತುಂಬಿ ತುಂಬಿ.
ಬಾರಯ್ಯ ಬಸವಯ್ಯ ಮುಖವು ತೋರಯ್ಯ.
ಸೈಫ್ ಅಲಿ ಖಾನ್ ಎಂಟ್ರಿ ಇದ್ರೆ ಭಾರಿ ಅದ ಬೈ. ನಮ್ಮ ಕನ್ನಡ ಚಿತ್ರ ವೈಜನಾಥ್ ಭೀ ಹಿಂಗೆ ಎಂಟ್ರಿ ಕೊಡ್ತಾನೆ, ಸೇಮ್ ಮ್ಯಾಚ್ ಆಗ್ಯದ ನೋಡು.
ನಮ್ಮ ಜನರಿಗೆಲ್ಲ ಒಂದೇ ಒಂದು ಡೌಟ್, ಇಷ್ಟೆಲ್ಲ ಖರ್ಚು ಮಾಡಿ ಮದಿ ಮಾಡ್ಲತ್ತಾನ, ಆದರೂ ನಮಗೆ ಯಾಕೆ ಇನ್ವೈಟ್ ಮಾಡಿಲ್ಲಪ್ಪ ಅಂತ. ಇವ್ರಿಗೆ ನೋಡಿದ್ರೆ ಸಿಗ್ತದಂತ ಸ್ವಲ್ಪ ಜನ ಭಾಳ ಮನ್ಸಿಗೆ ಹಚ್ಕೊಂಡ್ರ. ಜಿಯೋ ಯೂಸರ್ ಬಿ ಜಿಯೋ ಸಿಮ್ಮೇ ಯೂಸ್ ಮಾಡಲ್ಲ ಅಂತ ಹಾರುಡಿತಾ ಅಂತಂದು, ಯಾಕಂದ್ರೆ ಅವ್ನಿಗೆ ಇನ್ವೈಟ್ ಮಾಡಿಲ್ಲ ಅಂತ ಹೇಳ.
ಆಯಿತು, ಆಮೇಲೆ?
ಬೈ, ಅಂಬಾನಿ ಒಬ್ಬನ ಕೈಲೇ ಮಾತ್ರ ಸಾಧ್ಯ ಆಯಿತು ಅಷ್ಟು ಸೆಲೆಬ್ರಿಟಿಗಳಿಗೆ ಒಂದು ಬಸ್ನಾಗ ತುಂಬ್ಲಾಕ. ಎಂತೆಂಥ ಸಾವ್ಕಾರ ಸುದ್ಯಕ ಬಸ್ನಾಗೆ ಬಂದಾರ ಬೈ. ಇನ್ನೊಂದು ಹೇಳ್ಬೇಕಾದ್ರು, ಜಾಸ್ತಿ ಜನ ಏನಂತಾರೆ, ಜಿಯೋ ಸಿಮ್ ಯೂಸ್ ಮಾಡೋರಿಗೆ ಫ್ರೀರ ಇಂಟರ್ನೆಟ್ ಕೊಡಬಾರ್ದ, ಫ್ರೀರ ರೀಚಾರ್ಜ್ ಮಾಡಬಾರ್ದ ಅಂತ ಅಲ್ಲತ್ತಿರು.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.